ಬ್ರಹ್ಮಶ್ರೀ ನಾರಾಯಣಗುರು ಅವರ ನೂರ ಎಪ್ಪತ್ತನೇ ಜಯಂತಿ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಶಾಸಕರಾದ BHIMANNA NAIK ಅವರು SIRSI ಯ ಅಂಬೇಡ್ಕರ್ ಸಭಾಭವನದಲ್ಲಿ ನಡೆದ ಬ್ರಹ್ಮಶ್ರೀ ನಾರಾಯಣಗುರು ಅವರ ನೂರ ಎಪ್ಪತ್ತನೇ ಜಯಂತಿ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಬೆಳಕನ್ನು ಉಚಿತ ಕೊಟ್ಟರು, ಅಕ್ಕಿ ಅನ್ನ ಭಾಗ್ಯವನ್ನು ಕೊಟ್ಟರು, ನಮ್ಮ ಬಸ್ಸನ್ನು ಉಚಿತವಾಗಿ ಕೊಟ್ಟರು. ಮಕ್ಕಳಿಗೆ ಯಾರು ವಿದ್ಯಾವಂತರಾಗಿದ್ದರು, ಡಿಗ್ರಿ ಆದವರಿಗೆ ಮೂರು ಸಾವಿರ ಮತ್ತು ಡಿಪ್ಲೊಮಾ ಆದಂತವರಿಗೆ ಒಂದೂವರೆ ಸಾವಿರವನ್ನು ಕೊಟ್ಟರು. ಹೀಗೆ ಅನೇಕ ಕಾರ್ಯಕ್ರಮ ಕೊಡೋದ್ರ ಮುಖಾಂತರ ಯಾರು ಬಡ ವರ್ಗದ ಕುಟುಂಬಗಳಿದ್ದಾವೋ ಆ ವರ್ಗಕ್ಕೆ ಆರ್ಥಿಕ ಶಕ್ತಿಯನ್ನ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡೋದ್ರ ಮುಖಾಂತರ ನಮ್ಮ ರಾಜ್ಯದಲ್ಲಿ ಯಾರು ಕೂಡ ಬಡತನದಲ್ಲಿ ಇರಬಾರದು, ಬಡತನದಿಂದ ಮೇಲೆ ಮೇಲೆ ಬರಬೇಕು ಅಂತ ವಿಚಾರದಲ್ಲಿ ಇಂದು ಬೆಳಕನ್ನ ಉಚಿತವಾಗಿ ವಿದ್ಯುತ್ತನ್ನ ಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕ ಡಿ ದೇವರಾಜ ಅರಸು ಅನ್ನೋದನ್ನ ನಾವು ಯಾರು ಕೂಡ ಮರೆಯೋದಲ್ಲ. ಹಾಗೆ ಅವರ ದಿನ ಅವರ ಅಧಿಕಾರದಲ್ಲಿರುವಂತಹ ಸಂದರ್ಭದಲ್ಲಿ ಅನೇಕ ಜನಪರವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡಿರ್ತಕ್ಕಂಥ ವಿಚಾರಗಳ ವಿಚಾರಗಳನ್ನು ಹೇಳ್ತಾ ಹೋದ್ರೆ ಇಪ್ಪತ್ನಾಲ್ಕು ಗಂಟೆ ಕೂಡ ಸಾಲದು ಅಂತ ಒಂದು ಸೇವೆಯನ್ನು ಅಧಿಕಾರದ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಮಹಾನ್ ನಾಯಕ. ಆದ್ರೆ ಅವರು ಕೊಟ್ಟಿರ್ತಕ್ಕಂಥ ಅನೇಕ ವಿಚಾರಗಳಲ್ಲಿ ಇವತ್ತೇನು ಭೂ ಒಡೆಯನ ಇತ್ತು, ಆ ಭೂ ಒಡೆಯನ ಅಡಿಯಲ್ಲಿ ಇವತ್ತು ರೈತರು ಗೇಣಿದಾರರಾಗಿ ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ರು. ಆ ಜಮೀನಲ್ಲಿ ಭೂಮಿಯನ್ನು ಉಳುಮೆಯನ್ನು ಮಾಡಬೇಕಿತ್ತು, ಅಷ್ಟು ಭತ್ತವನ್ನು ನಾವು ಕೊಡಲೇಬೇಕಿತ್ತು. ಆ ರೀತಿಯ ಜೀತ ಪದ್ಧತಿಯಲ್ಲಿ ಇವತ್ತು ಅಂದಿನ ಗೇಣಿದಾರರ ಜೀವನವನ್ನು ಸಾಗ್ತಾ ಇರುವಂತಹ ಅಂತ ಸಂದರ್ಭದಲ್ಲಿ ಅದನ್ನೆಲ್ಲ ಅರಿತಂತ ಅಂದಿನ ಮುಖ್ಯಮಂತ್ರಿ ಡಿ ದೇವರಾಜ ಅರಸರು ಕೂಡ ಇದು ಆಗಬಾರದು, ಇದು ಆಗಬಾರದು ಅಂದ್ರೆ ಯಾವ ಭೂ ಒಡೆಯನಿದ್ದಾನೋ ಆ ಭೂ ಒಡೆಯನ ಅಡಿಯಲ್ಲಿ ಎಷ್ಟು ಜನ ಗೇಣಿದಾರಿದ್ದಾರೋ ಅವರೆಲ್ಲರಿಗೂ ಕೂಡ ಹಕ್ಕನ್ನು ಕೊಡಬೇಕು ಅನ್ನೋ ಚಿಂತನೆಯನ್ನ ಮಾಡಿ, ನನ್ನ ಅಧಿಕಾರ ಮುಂದಿರುತ್ತೋ ಇಲ್ಲೋ ಗೊತ್ತಿಲ್ಲ.
ಸಮೃದ್ಧಿ ಮಹಿಳಾ ಮಂಡಳದಿಂದ ಭಜನಾ ಕಾರ್ಯಕ್ರಮ. ದಿನಾಂಕ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಸಮೃದ್ಧಿ ಮಹಿಳಾ ಮಂಡಳದಿಂದ ವಿವೇಕಾನಂದ ನಗರ SIRSI ಯವರ ಆಶ್ರಯದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಬಸವೇಶ್ವರ ನಗರದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯವರೆಗೆ ಸಮೃದ್ಧಿ ಮಹಿಳಾ ಮಂಡಳದ ಸದಸ್ಯರಿಂದ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಭಜನಾ ಕಾರ್ಯಕ್ರಮದ ನಂತರ ಸಮೃದ್ಧಿ ಮಹಿಳಾ ಮಂಡಳದ ವತಿಯಿಂದ ಪ್ರಸಾದವನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಸವೇಶ್ವರ ದೇವಸ್ಥಾನದ ಪದಾಧಿಕಾರಿಗಳು, ಬಸವೇಶ್ವರ ನಗರ, ಕೆಎಚ್ಬಿ ಕಾಲೋನಿ, ವಿವೇಕಾನಂದ ನಗರ, ಎಸಳೆ ಹಾಗೂ SIRSI ನಗರದ ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ईश गिरीश नरेश परेश महेश विलेशय भूषण भो साम्ब सदा शिव शम्भो शङ्कर शरणं मे तव चरणयुगम्। उमया दिव्य सुमङ्गल विग्रहया लिङ्गित वामाङ्ग विभो साम्ब सदा शिव शम्भो शङ्कर शरणं मे तव चरणयुगम्। दूरीकुरु मामज्ञमनाथं दूरीकुरु मे दुरितं भो साम्ब सदा शिव शम्भो शङ्कर शरणं मे तव चरणयुगम्। शिवाय नमः ॐ शिवाय नमः शिवाय नमः ॐ नमः शिवाय शिवाय नमः ॐ शिवाय नमः शिवाय नमः ॐ नमः शिवाय।
ಬ್ರಹ್ಮಶ್ರೀ ನಾರಾಯಣಗುರು ಇವರ ನೂರ ಎಪ್ಪತ್ತನೇ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಆರ್ಯ ಈಡಿಗ ಬಿಲ್ಲವ ನಾಮಧಾರಿ ಸಮಾಜದ ವತಿಯಿಂದ SIRSI ಯಲ್ಲಿ ಬೃಹತ್ ಮೆರವಣಿಗೆ. ಬ್ರಹ್ಮಶ್ರೀ ನಾರಾಯಣಗುರು ಅವರ ನೂರ ಎಪ್ಪತ್ತನೇ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಆರ್ಯ ಈಡಿಗ ಬಿಲ್ಲವ ನಾಮಧಾರಿ ಸಮಾಜದ ವತಿಯಿಂದ SIRSI ಯಲ್ಲಿ ಬೃಹತ್ ಮೆರವಣಿಗೆ ನಡೆಸಲಾಯಿತು. ಮಾರಿಗುಡಿಯಿಂದ ಹೊರಟ ಈ ಮೆರವಣಿಗೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಚಾಲನೆ ನೀಡಿದರು.
ಸಂವಿಧಾನ ಬಾಹಿರ ಉದ್ರೇಕಕಾರಿ ಭಾಷಣವನ್ನು ಮಾಡಿರುವ ಕಾಂಗ್ರೆಸ್ ವಿಧಾನ ಪರಿಷತ್ ಸದಸ್ಯರಾದ ಐವಾನ್ ಡಿಸೋಜಾ ವಿರುದ್ಧ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದಿಂದ ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು. ದೇಶದ ಸಮಗ್ರತೆಗೆ ಧಕ್ಕೆಯಾಗುವಂತೆ ಮತ್ತು ಸಂವಿಧಾನ ವಿರುದ್ಧ ಹೇಳಿಕೆಯನ್ನು ನೀಡಿ ರಾಜ್ಯಪಾಲರಾದ ತಾವರ್ ಚಂದ ಗೆಹ್ಲೋತ್ ಅವರ ಬಗ್ಗೆ ಸಂವಿಧಾನ ಬಾಹಿರ ಉದ್ರೇಕಕಾರಿ ಭಾಷಣವನ್ನು ಮಾಡಿರುವ ಕಾಂಗ್ರೆಸ್ ವಿಧಾನ ಪರಿಷತ್ ಸದಸ್ಯರಾದ ಐವಾನ್ ಡಿಸೋಜಾ ವಿರುದ್ಧ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದಿಂದ ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಲಾಗಿದೆ. ಸಿಪಿಐ ಶಶಿಕಾಂತ್ ವರ್ಮಾ ದೂರು ಸ್ವೀಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಪ್ರೇಮ್ ಕುಮಾರ್ ನಾಯ್ಕ್, SIRSI ನಗರ ಮಂಡಳ ಅಧ್ಯಕ್ಷರಾದ ಆನಂದ್ ಸಾಲೆ, ನಗರ ಯುವ ಮೋರ್ಚಾ ಅಧ್ಯಕ್ಷ ವಿಜಯ್ ಶೆಟ್ಟಿ, ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷ ಸುದರ್ಶನ್ ವೈದ್ಯ, ಜಿಲ್ಲಾ ಸಾಮಾಜಿಕ ಜಾಲತಾಣದ ಸಂಚಾಲಕರಾದ ರವಿ ಶೆಟ್ಟಿ, ಎಸ್ಟಿ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದ ಶ್ರೀಕಾಂತ್ ಬಳ್ಳಾರಿ ಇತರರು ಉಪಸ್ಥಿತರಿದ್ದರು.